ಕರ್ನಾಟಕದಲ್ಲಿ ಬಹುದೊಡ್ಡ ಉದ್ಯಮಿ ಬಹುದೊಡ್ಡ ರಾಜಕೀಯ ಮುಖಂಡ ಬಹುದೊಡ್ಡ ಚಿತ್ರ ನಿರ್ದೇಶಕ ನಿರ್ಮಾಪಕ ನಟ ಹೇಳ್ಕೊಳಕ್ ಒಂದಲ್ಲ ಹಾಗೆ ಕೊಲಗಡುಕ ಕೂ ಕೂಡ ನಾನು ಸೇರಿಸ್ತಾ ಇದ್ದೇನೆ ರಾಕ್ಲೈನ್ ಎಂಟ್ರೇಶ್ ಒಬ್ಬ ಉದ್ಯಮಿ ತನ್ನ ಉದ್ಯಮಕ್ಕಾಗಿ ಏನು ಹಿಲ್ ರಾಕ್ ನ್ಯಾಷನಲ್ ಪಬ್ಲಿಕ್ ಸ್ಕೂಲ್ ಅಂತ ಇದೆಯೋ ಅದು ಹಿಲ್ ರಾಕ್ ಅಲ್ಲ ಅದು ಕಿಲ್ ರಾಕ್ ಆಗಿದೆ ಅದು ಹಿಲ್ ರಾಕ್ ಅಲ್ಲ ಕಿಲ್ ರಾಕ್ ಆಗಿದೆ ಕಿಲ್ ಹಿಲ್ ರಾಕ್ ಅನ್ನುವ ಒಂದು ಸಂಸ್ಥೆಯಲ್ಲಿ ಕಾರ್ಮಿಕನಿಗೆ ಕೆಲಸ ಕೊಟ್ಟು ಕಾರ್ಮ ಬೇಜವಾಬ್ದಾರಿತನದಿಂದ ಅವನ ಪ್ರಾಣಕ್ಕೆ ಹಾನಿಯಾಗುವ ರೀತಿ ಮಾಡಿದ್ದಾರೆ ಬೇಜವಾಬ್ದಾರಿತನದಿಂದ ಆಗಿದೆಯೋ ಅಥವಾ ಸ್ವತಃ ಕೊಲೆ ಮಾಡಿದ್ದಾರೋ ಅನ್ನೋ ಆರೋಪವನ್ನು ಕೊಲೆ ಮಾಡಿದ್ದಾರೋ ಅನ್ನೋ ಆರೋಪವನ್ನು ಏನು ಸಾವಿಗೀಡಾಗಿದ ಕಾರ್ಮಿಕ ಇದ್ದಾರೋ ಅವರ ಕುಟುಂಬಸ್ಥರು ಹೇಳ್ತಾರೆ ನನ್ನ ಮಗನನ್ನು ಮೂರು ತಿಂಗಳ ಸಂಬಳ ಬಾಕಿ ಇಟ್ಟಿದ್ದೇನೆ ಕೇಳಿದ್ದಕ್ಕೆ ಕರೆಂಟ್ ಕೊಟ್ಟು ಸಾಯಿಸಿದ್ದಾರೆ ಅಂತ ಆರೋಪ ಮಾಡಿ ಇದೇ ಜ್ಞಾನಭಾರತಿ ಪೊಲೀಸ್ ಸ್ಟೇಷನಿಗೆ ಹೋಗ್ತಾರೆ ಕಂಪ್ಲೇಂಟ್ ಕೊಡಲಿಕ್ಕೆ ಆಗಲೇ ಮೋಸ್ಟ್ಲಿ ಸಂದಾಯ ಆಗಿತ್ತ ಏನೋ ಗೊತ್ತಿಲ್ಲ ಋಣ ತೀರಿಸುವ ನಿಟ್ಟಿನಲ್ಲಿ ಅಧಿಕಾರಿಗಳು ಈ ದೂರನ್ನು ಕೊಟ್ಟರೆ ನಾವು ಯಾವುದೇ ಕಾರಣಕ್ಕೂ ತಗೊಳ್ಳಲ್ಲ ಈ ದೂರನ್ನು ನಾವು ತಗೊಳ್ಳಲ್ಲ ನೀವು ಹಿಲ್ರ ಸಂಸ್ಥೆ ಮತ್ತು ಮಾಲೀಕರು ಅಡಿತ ಆಡಳಿತ ಮಂಡಳಿ ಹೆಸರನ್ನು ತೆಗೆದು ಬರೀ ನೀವು ಗುತ್ತಿಗೆದಾರನ ಹೆಸರು ಕೊಡಬೇಕು ಹಾಗಿದ್ರೆ ಮಾತ್ರ ದೂರನ ದಾಖಲು ಮಾಡ್ತೀನಿ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ ಅಂತೇಳ್ಬಿಟ್ಟು ಕುಟುಂಬ ಹೇಳ್ತಾ ಇದೆ ಅವರ ಸಂಸಾರ ಇವತ್ತು ಬೀದಿಗೆ ಬಿದ್ದಿದೆ ಏನು ಸಾವಿಗೀಡಾದ್ನು ಅವನ ಸಂಸಾರ ಇವತ್ತು ಬೀದಿಗೆ ಬಿದ್ದಿದೆ ವೃದ್ಧ ತಂದೆ ತಾಯಿಗಳು ವೃದ್ಧ ತಂದೆ ತಾಯಿಗಳು ಆರೋಗ್ಯದ ಸಮಸ್ಯೆಯಲ್ಲಿರುವಂಥ ತಂದೆ ತಾಯಿಗಳು ಇವತ್ತು ಬಹಳ ಕಷ್ಟಪಡ್ತಾ ಇದ್ದಾರೆ ಆದರೆ ಒಂದು ಸರ್ಕಾರವಾಗಲಿ ಕಾರ್ಮಿಕ ಇಲಾಖೆ ಆಗಲಿ ಅಥವಾ ಅದು ಯಾಕೆ ಆ ಕಿಲ್ರ್ಯಾಕು ಇಲ್ರ ಸಂಸ್ಥೆ ಆಗಲಿ ಇದು ಕೂಡ ಇವತ್ತು ಸಾಂತ್ವನ ಹೇಳಕ್ಕೆ ಬಂದಿಲ್ಲ ಆ ಗುತ್ತಿಗೆದಾರ ಕೂಡ ಒಬ್ಬ ಅಯೋಗ್ಯ ಗುತ್ತಿಗೆದಾರ ಅವನು ಕೂಡ ಇದು ಕೇಳಕ್ಕೆ ಬಂದಿಲ್ಲ ಅಕ್ರಮವಾಗಿ ಕರೆಂಟನ್ನು ಪಡೆದು ಕರೆಂಟನ್ನ ಕೆಲಸ ಮಾಡ್ತಾ ಇರುವಾಗ ಸಾವನ್ನಪ್ಪಿದ್ದಾನೆ ಅಂತ ಹೇಳ್ತಾರೆ ಇದು ಆದರೆ ಏನು ಕುಟುಂಬಸ್ಥರು ಹೇಳ್ತಾ ಇದ್ದಾರೆ ಅದಕ್ಕೆ ಬೆಲೆನೇ ಇಲ್ಲದಿದ್ದಂತಾಗಿದೆ ತಕ್ಷಣ ತನಿಖೆ ಆಗಬೇಕು ಅನ್ನೋ ನಿಟ್ಟಿನಲ್ಲಿ ಈ ಹಿಂದೆ ಕೂಡ ಹೋರಾಟವನ್ನು ಮಾಡಿದ್ವಿ ಈಗ ಕೂಡ ಹೋರಾಟವನ್ನು ಮಾಡ್ತಾ ಇದ್ದೇವೆ ಇನ್ನು ಮುಂದೆ ಕೂಡ ಇದೇ ತಿಂಗಳು ಮುಂದಿನ ವಾರ ಮುಂದಿನ ಗುರುವಾರ ಹಿಲ್ರಾಕ್ ಹಾಸ್ಪಿಟಲ್ಗೆ ಹಿಲ್ರಾಕು ವಿದ್ಯಾಸಂಸ್ಥೆಗೆ ನಾವು ಶಾಲೆಗೆ ಬೀಗ ಜಡಿಯುವಂಥ ಕೆಲಸವನ್ನು ನಾವೆಲ್ಲರೂ ಮಾಡ್ತಾ ಇದ್ದೇವೆ ಇದನ್ನು ಬಹಳ ಹೇಳ್ತಾ ಇದ್ದೇವೆ ಮುಂದಿನ ಗುರುವಾರ ಅಷ್ಟರ ಒಳಗಡೆ ನನ್ನ ಕಾರ್ಮಿಕ ಕುಟುಂಬಕ್ಕೆ ಪರಿಹಾರ ಘೋಷಣೆಯನ್ನು ಮಾಡಿ ತಪ್ಪಿತಸ್ಥರ ಮೇಲೆ ದೂರನ್ನು ದಾಖಲು ಮಾಡಿ ಅವರ ಮೇಲೆ ಕ್ರಮ ಕೈಗೊಂಡಿಲ್ಲ ಅಂದರೆ ಮುಂದಿನ ಗುರುವಾರ ನ್ಯಾಷನಲ್ ಪಬ್ಲಿಕ್ ಸ್ಕೂಲ್ ಏನಿದೆಯೋ ಉಳ್ಳಾಲದಲ್ಲಿ ಉಳ್ಳಾಲ ಉಪನಗರ ಕೆಂಗೇರಿ ಹತ್ರ ಅದ ಏನ ಸಂಸ್ಥೆ ಇದೆಯೋ ಅದಕ್ಕೆ ಬೀಗ ಜಡಿಯುವಂತ ಕೆಲಸನ ಎಲ್ಲ ಕರ್ನಾಟಕ ಪರ ಸಂಘಟನೆಗಳು ದಲಿತ ಪರ ಸಂಘಟನೆಗಳು ರೈತ ಪರ ಸಂಘಟನೆಗಳು ಕಾನೂನಿನಡಿ ಏನು ಪರಿಹಾರ ಕೊಡಬೇಕಂತ ಇದೆಯೋ ಸುಮಾರು ಐವತ್ತು ಲಕ್ಷಕ್ಕೂ ಹೆಚ್ಚು ಪರಿಹಾರವನ್ನು ಆ ಕುಟುಂಬಕ್ಕೆ ಒದಗಿಸಿಕೊಡಬೇಕು ತಪ್ಪಿತಸ್ಥರ ವಿರುದ್ಧ ಕಾನೂನು ಕ್ರಮವನ್ನು ಕೈಗೊಳ್ಳಲೇಬೇಕು ಅಲ್ಲಿವರೆಗೆ ಈ ಹೋರಾಟ ನಾವು ಯಾವುದೇ ಕಾರಣಕ್ಕೂ ಬಿಡಲ್ಲ ಮುಂದಿನ ಗುರುವಾರ ಏನು ರಾಕ್ ಕ್ಲೈನ್ ವೆಂಕಟೇಶ್ ಮಾಲೀಕತ್ವದ ಹಿಲ್ ರಾಕ್ ನ್ಯಾಷನಲ್ ಪಬ್ಲಿಕ್ ಸ್ಕೂಲಿಗೆ ಬೀಗ ಬೀಗ ಬೀಗ